ಈಗ ಹೊರಗಡೆ ನಮ್ಮ ಎಂಟ್ರೆನ್ಸ್ ಗೇಟಲ್ಲೇ ಬರ್ತಕ್ಕಂಥ ವಾಹನಗಳಿಗೆ ನಾವು ಔಷಧಿ ಸಿಂಪಡಣೆಗಳನ್ನ ಮಾಡಿ ಅದನ್ನು ಸ್ಯಾನಿಟೈಸ್ ಮಾಡಿಸ್ತಾ ಇದ್ದೀವಿ. ಬರ್ತಕ್ಕಂಥ ಜನರಿಗೂ ಕೂಡ ನಾವೀಗ ಸ್ಯಾನಿಟೈಸ್ ಯೂಸ್ ಮಾಡಿ ಒಳಗಡೆ ಬರ್ತಾ ಇದ್ದಾರೆ. ಜೊತೆಗೆ ಏನು ಎನ್ಕ್ಲೋಜರ್ಸ್, ಇದ್ರ ಸುತ್ತಮುತ್ತ ಹರ್ಬಿವೋರಸ್ ಎನ್ಕ್ಲೋಜರ್ಸ್ ಏನಿದೆ ಅದರಲ್ಲಿ ನಾವು ಏನು ಔಷಧಿ ಸಿಂಪಡಣೆಗಳನ್ನ, ಡಿಸ್ಇನ್ಫೆಕ್ಟೆಂಟ್ಸ್ನ ಎಲ್ಲ ಕಡೆ ರಸ್ತೆ ಇರ್ಬೋದು ಮತ್ತು ಎನ್ಕ್ಲೋಜರ್ಸ್ ಸುತ್ತಮುತ್ತ ಸಿಂಪಡಣೆ ಮಾಡಿ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಪ್ರಾಣಿಗಳಿದಾವೆ ಸರ್ ಇಲ್ಲಿ ಝೂದಲ್ಲಿ?
ಝೂದಲ್ಲಿ ಈಗ ಮೊದಲು 226 ಪೈಕಿ ಈಗ 195 ಪ್ರಾಣಿಗಳಿದೆ. 195 ಪ್ರಾಣಿಗಳಿದೆ. ವಿವಿಧ ಜಾತಿಯ ಪ್ರಾಣಿಗಳು, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಪ್ರಾಣಿಗಳು ಇದೆ.
ಸರ್,
ಈಗ ಬಾಕಿ
ಬರ್ಡ್ಸ್ ಕೂಡ ಇದೆ.
ಈಗ ಇರುವಂಥ ಏಳು
ಅರ್ಜುನ
ಬರ್ಡ್ಸ್ ಕೂಡ
ಈಗ ಏನು ಈಗ ಇರುವಂಥ ಏಳಕ್ಕೆ ಸರ್ ಚಿಕಿತ್ಸೆ ಕೊಡೋದು ಸರ್, ಅವ್ರದ್ದು ಕಂಡೀಷನ್ ಏನಿದೆ ಸರ್?
ಕಡೆ ಬಂದು ಕೇಳ್ರಿ, ಅವ್ರು ಆ ಕಡೆ ನೋಡ್ತಾರ, ನೀವು ಕ್ಯಾಮ್ರಾಮನ್.
7 ಈಗ ನಾರ್ಮಲ್, ಲಾಸ್ಟ್ ನಿನ್ನೆಯಿಂದನೂ ನಾರ್ಮಲ್ ಆಗಿದೆ. ಚಿಕಿತ್ಸೆ ಏನು ಹಿಂದೆ ಮಾಡ್ತಾಯಿದ್ವಿ ಅದನ್ನೇ ಮುಂದುವರಿಸಲಾಗಿದೆ. ನಾರ್ಮಲ್ ಆ್ಯಕ್ಟಿವಿಟಿ ಇದೆ.
ಸರ್, ಈಗ ಗಳಲೆ ರೋಗ ಬರ್ತಾ ಇದೆ ಸರ್, ಇದು ಮೂಕ ಪ್ರಾಣಿಗಳು ಹರಡುತ್ತೆ ಸರ್. ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್ ತಾವು ಏನಾದರೂ?
ಈ ಗಳಲೆ ರೋಗ ಅಂತ ಹೇಳಿ ಈಗ ಶಂಕೆ ವ್ಯಕ್ತಪಡಿಸಿದ್ವಿ. ಇನ್ನು ಡಾಕ್ಟ್ರ್ ಏನು ಎಕ್ಸ್ಪರ್ಟ್ಸ್ ಇದ್ದರು ಅದನ್ನು ಶಂಕೆ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಇತರೆ ಪ್ರಾಣಿಗಳಿಗೆ ಹರಡದಂತೆ ಈಗ ನಾನು ಆಗಲೇ ಹೇಳಿದಾಗೆ ಏನು ಡಿಸ್ಇನ್ಫೆಕ್ಟೆಂಟ್ಸ್ ಇರ್ಬೋದು ಅಥವಾ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ನಾವು ಆಗಲೇ ಕೈಗೊಳ್ತಾ ಇದ್ದೀವಿ. ಮತ್ತು ಇತರೆ ಏನಾದ್ರೂ ಅದು ಕನ್ಫರ್ಮ್ ಆದರೆ ಅಂತ ಹೇಳಿ ಇತರೆ ಗ್ರಾಮಗಳಿಗೂ ಕೂಡ ಇದು ಯಾವುದೇ ರೀತಿ ಮುಂಜಾಗ್ರತೆ ಕ್ರಮ, ಆತಂಕ ವಿಷಯದಲ್ಲ, ಮುಂಜಾಗ್ರತೆಯಾಗಿ ಏನೇನು ಅಗತ್ಯ ಬರ್ತಕ್ಕಂಥ ಕ್ರಮ ಕೈಗೊಳ್ಳೋದಕ್ಕೆ ಪಶುಸಂಗೋಪನೆ ಇಲಾಖೆಗೂ ಮನವಿ ಮಾಡಿದೆ.
ಅದೇ ಸರ್, ಈಗ ನೀವು ಪಶು ಇಲಾಖೆಗೆ ಈಗ ಆಲ್ರೆಡಿ ಪತ್ರ ಬರೆದು ಕೂಡ ಬರೆದಿದ್ದೀರಿ. ಅಂದ್ರೆ ಸುತ್ತಮುತ್ತಲ ಗ್ರಾಮಗಳಲ್ಲಿರುವಂಥ ಮೂಕ ಪ್ರಾಣಿಗಳನ್ನ ಆರೈಕೆ ಮಾಡ್ಕೊಳ್ಳಿಕ್ಕೆ, ಅವ್ರ ಚಿಕಿತ್ಸೆ ತಗೊಳ್ಳಿಕ್ಕೆ ಸೂಚನೆ ಕೂಡ ಕೊಟ್ಟಿದ್ದೀರಿ ಸರ್. ಅಂದ್ರೆ ಇದು ಡಿಸೀಸ್ ಆ ಥರ ಹರಡ್ತಾ
ಹೌದು, ಇದು ಹರಡೋ ಸಾಧ್ಯತೆ ಇರುತ್ತೆ. ಅದನ್ನು ಕಂಟ್ಯಾಜಿಯಸ್ ಡಿಸೀಸ್ ಅಂತಲೇ ಕರೀತಾರೆ. ಹರಡೋ ಇದ್ದರೆ, ಅದು ಕನ್ಫರ್ಮ್ಡ್ ಆಗಿದ್ದರೆ ಹರಡೋ ಸಾಧ್ಯತೆ ಇರುತ್ತೆ.
ಸರ್, ಈ ಕೃಷ್ಣ ಮೃಗ ಎಲ್ಲೆಲ್ಲಿ ಇದಾವೆ ಸರ್ ಒಟ್ಟು ಬೇರೆ ಕಡೆ ಇಲ್ಲಿ ಬಿಟ್ಟರೆ?
ಕೃಷ್ಣಮೃಗ ಎಲ್ಲ ಝೂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಝೂಗಳಲ್ಲಿ ಇರುತ್ತೆ.
ಈ ಸೊಬರದಲ್ಲಿ ಆಮೇಲೆ ಮಿಲ್ಟ್ರಿ ಮಹಾದೇವ್ ಅಂತ ಅಲ್ಲಿ ಇದಾವ ಏನೋ ಅದಾವ ಅಂತ, ಅಲ್ಲಿ ಏನಾದರೂ ಆಗಿದೆ ಸರ್?
ಇಲ್ಲ, ಅಲ್ಲಿಲ್ಲ. ಅಲ್ಲಿ ಸ್ಪಾಟೆಡ್ ಡಿಯರ್ಸ್ ಇದೆ. ಬೇರೆ ಝೂಗಳಲ್ಲಿ ಎಲ್ಲ ಕಡೆ ಇದೆ.
ಸರ್, ಈಗ ಹುಲಿ ಸಿಂಹಗಳ ಬಗ್ಗೆ ಅಂದ್ರೆ ಅದಕ್ಕೇನ ಹರಡೋ ಸಾಧ್ಯತೆ ಇದೆ?
ಇದು ಏನು ಎಕ್ಸ್ಪರ್ಟ್ಸ್ ಅವರ ಅಭಿಪ್ರಾಯದ ಪ್ರಕಾರ ಇದು ಸಾಕು ಪ್ರಾಣಿಗಳಿಗೆ ಮಾತ್ರ ಹರಡ್ತಕ್ಕಂಥ, ಸಾರಿ, ಹರ್ಬಿವೋರಸ್ಗೆ ಹರಡ್ತಕ್ಕಂಥ ಇದು ಏನು ರೋಗ ಇದೆ. ಹಾಗಾಗಿ ಕಾರ್ನಿವೋರಸ್ಗೆ ಅಂದರೆ ಮಾಂಸಾಹಾರಿ ಪ್ರಾಣಿಗಳಿಗೆ ಇದು ಹರಡಲ್ಲ ಅಂತ ಅವ್ರು ಹೇಳ್ತಾರೆ.
ಸರ್?
ಈ ಬಾಕಿ ಉಳಿದಿರುವ ಇವು ಎಲ್ಲ ಹೆಂಗಿದಾವೆ ಸರ್ ಈಗ?
ಚೆನ್ನಾಗಿದೆ, ಎಲ್ಲವೂ ನಾರ್ಮಲ್ ಆಗಿದೆ.
ಚೇತರಿಕೆ ಆಗ್ತೀವಿ.
ಅಬ್ಸರ್ವೇಷನ್ ಕಂಟಿನ್ಯೂ ಅಲ್ಲಿದೆ. ಅದು ಸುಮಾರು ಸುಮಾರು ಇನ್ನೂ ಕೆಲ ದಿನಗಳವರೆಗೆ ಅದನ್ನು ಅಬ್ಸರ್ವೇಷನ್ ನಾವು ಮಾಡ್ತೀವಿ.
ಇಲ್ಲ, ಈಗ ಇಂಪ್ರೂವ್ಮೆಂಟ್ ಆಗಿದೆ ಸರ್?
ತಜ್ಞರು ಕೂಡ ಇದ್ದಾರೆ ಸರ್.
ತಜ್ಞರು ಇದ್ದಾರೆ, ಬೆಂಗಳೂರಿಂದ ತಜ್ಞರು ಬಂದಿದ್ದಾರೆ. ಮತ್ತು Mysuru zoo state Karnataka zoo authority member secretary ಸಾಹೇಬರು ಕೂಡ ಇದ್ದಾರೆ.
ಅಲ್ಲ, ಟ್ರೀಟ್ಮೆಂಟಿಗೆ ಚೇತರಿಸ್ಕೊಳ್ತಾ ಇದಾವ ಅಥವಾ ಹೆಂಗೆ ಸರ್?
ಹಾಂ, ಹೌದು ಹೌದು ಹೌದು, ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀವಿ. ಅಬ್ಸರ್ವೇಷನಲ್ಲೇ ಇದೆ, ಅಬ್ಸರ್ವೇಷನಲ್ಲಿ.
ಸರ್, ಈ ಪಬ್ಲಿಕ್ಕಿಗೆ
ಸೊ ಆ ಝೋನನ್ನು ನೀವು ಈಗ ಬಫರ್ ಝೋನ್ ಆಗಿ ಅಲ್ಲಿ.
ಹಾಂ ಹೌದು, ಅಲ್ಲಿ ಟ್ರೀಟ್ಮೆಂಟ್ ಮಾಡಿ ಅದನ್ನು ಸಾರ್ವಜನಿಕರಿಗೆ ಅಲ್ಲಿಗೆ ತೆರಳದಂತೆ ಅದನ್ನು ಬಂದ್ ಮಾಡಿದ್ವಿ.
ಸರ್, ಇವತ್ತು ಬಂದಿದೆ ಸರ್, ನಾಳೆ ಇದು ಓಪನ್ ಇರುತ್ತೆ sir?
ನಾಳೆ ಓಪನ್ ಇರುತ್ತೆ. ಆ ಒಂದು ಹರ್ಬಿವರಸ್ ಏನು ಸೆಕ್ಷನ್ ಇದೆ, DS section ಇದೆ, ಅದು ಬಿಟ್ಟು ಬೇರೆ ಎಲ್ಲ ಓಪನ್ ಇದೆ.
ಸರ್, ಮಿನಿಸ್ಟರ್ ಬಂದಿದ್ದರು, ಏನು ಸೂಚನೆ ಕೊಟ್ಟಿದ್ದಾರೆ, ವಿಸಿಟ್ ಮಾಡಿದ್ರು?
ಹಾಂ, ಎಲ್ಲ ರೀತಿ ಅವರು honourable minister sir, district minister sir ಕೂಡ ಬಂದಿದ್ದರು. ಅವರು ಎಲ್ಲ ಪರಿಸ್ಥಿತಿನ ಅವಲೋಕಿಸಿದರು. ಅಗತ್ಯ ಇರತಕ್ಕಂಥ ಎಲ್ಲ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕು ಅಂತೇಳಿ ಸೂಚನೆ ನೀಡಿದ್ದಾರೆ.
Okay okay sir, thank you.
Thank you.
Thank you.